ಈಗ ದಾರ ಎಲ್ಲೋತೆ? ಅವಾಗಿಂದ ಹುಡ್ಕಾಡತ್ತೀನಿ. ಸೂಜಿ ಸಿಕ್ಕಿದ್ರೆ ದಾರ ಇರೋದಿಲ್ಲ, ದಾರ ಇದ್ರೆ ಸೂಜಿ ಸಿಗೋದಿಲ್ಲ. ಬರೇ ಹುಡುಕಾಟಕ್ಕನ ಟೈಮ್ ಆಗ್ಬಿಡ್ತೈತೆ. ಮತ್ತೆ ಎಲ್ಲಿಂದ ಕೌದಿ ಹೊಲಿತಿ? ಇತ್ತು ಪುಟ್ಟಿ ತಗೊಂಡು ಹೊರಗೆ ಬರ್ಬೇಕಾದ್ರೆ ಇತ್ತಿ ಪುಟ್ಟ್ಯಾಗ. ಅದೆಷ್ಟು ಜಲ್ದಿ ಏನು ಅಲ್ಲಿ ದೇವ್ರ ಕೊನೆಗೆಲ್ಲಾದ್ರೂ ಬಿದ್ದಿಗೀತ ಏನೋ. ತಡಿ, ಗಂಗಾ ಕೇಳಿ ನೋಡೋಣ. ಗಂಗಾ, ಗಂಗಾ, ಎಲ್ಲಿ ಹಿತ್ತಲ ಕಡೆಗಿದ್ದಾಳ ಏನು ಗಂಗಾ? ಹೂ ಅನ್ನತಿಲ್ಲ ಅಂದ್ರೆ ತಡಿ, ನಾನು ಒಂದು ಹೆಜ್ಜೆ ಹೋಗಿ ಬರ್ತೀನಿ ಒಳಗೆ, ಹುಡ್ಕಾಡ್ ತಗೊಂಡು ಬರ್ತೀನಿ. ಎಲೆ ಅಡಿಕೆದ ಚೀಲ ಅಲ್ಲ ಬಿಟ್ಟು ಬಂದೀನಿ. ಎಲೆ ಅಡಿಕೆ ಬೇಕಾ ಬೇಕು, ಮತ್ತೆ ಯಾರು ಹಗಲೆಲ್ಲ ಎದ್ದು ಹೋಗಿ ಹಾಕೊಂಡು ಬರ್ತಾರೆ. ಇಲ್ಲ ತಗೊಂಡ ಬಂದ್ಬಿಡ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದೇವ್ರಿ ಅಪ್ಪ. ಏನೊಂದು ಸ್ವಲ್ಪ ಗಂಟ್ಲು ಹೋಗ್ಬಿಟ್ಟೈತ್ರಿ. ಗಂಟ್ಲಲ್ರಿ ಅಪ್ಪ, ಏನದ ಧ್ವನಿ ಪೆಟ್ಟಿಗೆ ಹೋಗ್ಬಿಟ್ಟೈತೆ. ನೆಗಡಿ ಆದ್ರೂ ಸರ ಸರ ಅನ್ಕೋತ ಹೆಂಗೋ ಎಡಿಟಿಂಗ್ ಮಾಡ್ತಿದ್ನಿ ರೀ. ಏನು ಮಾಡೋದು, ಧ್ವನಿನೇ ಇಲ್ಲ ಅಂತಂದ್ರೆ ಹೆಂಗೆ ವಿಡಿಯೋ ಮಾಡಕ್ಕೆ ಬರ್ತೈತ್ರಿ? ಅದಕ್ಕೆ 2 ದಿನ 3 ದಿನ ಆತು ನೋಡ್ರಿ ವಿಡಿಯೋನ ಎಡಿಟಿಂಗ್ ಮಾಡಲಿಲ್ಲ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಧ್ವನಿಯಿಂದ ಒಂದು ಸ್ವಲ್ಪ ಶಬ್ದ ಆಚೆ ಬರತೈತೆ. ಅದಕ್ಕೆ ಒಂದು ಸಣ್ಣ ವಿಡಿಯೋ ಆದ್ರೆ ಮಾಡಿ ಅಪ್ಲೋಡ್ ಮಾಡೋಣಂತ ಕೌದಿ ಹೊಲಿಯಾಕ ಕುತ್ಕೊಂಡಿನಿ ನೋಡ್ರಿ. ನೋಡೋಣ, ಕೌದಿನೂ ಭಾಳ ದಿನ ಆತು ಕೌದಿ ಹೊಲಿಯೋದು ವಿಡಿಯೋ ಹಾಕಿರ್ಲಿಲ್ಲ. ಅದಕ್ಕೆ ಕುಂತೀನಿ ರೀ ಇವತ್ತು. ನೋಡೋಣ, ಕೌದಿ ಆದ್ರೆ ಹಾಕೈತಂತೆ. ಹಂಗೆ ನೀವು ನಿಮ್ಮ ಜೋಡಿನೂ ಮಾತಾಡ್ದಂಗೆ ಆಕೈತಂತೆ ಇವತ್ತು ವಿಡಿಯೋ ಮಾಡತ್ತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗಿರ್ತೈತಂತ ನೋಡೋಣ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಚಾಲು ಮಾಡೋಣ್ರಿ, ಮುಂದುವರ್ಸೋಣ್ರಿ ಯಾವ್ದೋ ಒಂದು. ಬರ್ರಿ. ಖುಷಿ ಎಲ್ಲೋದಿವು? ಒಂದು ಮುಂಜಾನಿಂದ ಕಾಣತಿಲ್ಲ, ಎಲ್ಲೋಗಿದಾವ ಏನವ? ಖುಷಿ, ಬಾ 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 ಬಾ. ಓ ಖುಷಿ, ಬಾ ಖುಷಿ. ಎಲ್ಲೋಗಿದಾವ ಏನೋ. ಸರಿ. ಹರೇ ರಾಮಕೃಷ್ಣ. ಮತ್ತೆ ಎದ್ದು ಹೋಗ್ಬೇಕೀಗ. ಕುಂತ್ರ ಎದ್ದಳಕ್ ಬರೋದಿಲ್ಲ, ಎದ್ರ ಕುಂದ್ರಾಕ್ ಬರೋದಿಲ್ಲ. ಒಮ್ಮೆಲೆ ತಗೊಂಡ್ ಬಂದು ಕುಂದ್ರೋಣ ಅನ್ಕೋತೀನಿ, ಮತ್ತೆ ಏನಾದ್ರ ಒಂದು ಬಿಟ್ಟು ಬಂದು ಕುಂದಿರ್ತೀನಿ, ಮತ್ತೆ ಎದ್ದು ಹೋಗೋದು. ಗಂಗಾ ಇದ್ದಾಳೆ, ಎಲ್ಲಿ ಹಿತ್ತಲ ಕಡೆ ಹೋಗಿದ್ದಾಳೆ ಏನಾಯ್ಕೆ? ಬಾಂಡೆ ತಿಕ್ತೀನಿ ಅತ್ತೆ ಅನ್ನತ್ತಿದ್ಲು. ಯಾರವ್ರೆ ನೀಲಿ ಬಣ್ಣದ ಅಂಗಿ ಹಾಕೊಂಡು ನಮ್ಮ ಮನೆ ಕಡೆಗೆ ಬರತ್ತಾರೆ? ಮಂಜ್ ಮಂಜ್ ಕಾಣ್ಸತೈತವ. ಈ ಚಸ್ಮಾ ಹಾಕಿದ್ರು ಕಣ್ಣ ಕಾಣತಿಲ್ಲ ನೋಡ್ ನನ್ಗೆ. ಏನ್ ಚಸ್ಮಾ ಏನ್ ಧೂಳು ಗೀಳ್ ಕುಂತೈತ ಏನು? ಇದು ತಗೊಂಡ್ ಬಟ್ಟೆ ತಗೊಂಡು ಒರೆಸ್ಬೇಕು ಒಂದ್ ಸ್ವಲ್ಪ. ಹೌದು, ಈ ಕಡೆಗೆ ಬರತ್ತಾರೆ. ಏನು ಕರೆಂಟ್ ಬಿಲ್ ಇದು ಮಾಡೋರ ಏನು? ಆದ್ರೆ ಅಂಥದಂಗೆ ಹಾಕೊಂಡು ಯಾಕೆ ಬರ್ತಾರ ಅವ್ರೆ? ನೋಡೋಣ, ಈ ಕಡೆಗೆ ಬಂದ್ರೆ ಗೊತ್ತಾಕೈತೆ.
ಗಿರ್ಜಿ, ತಗೋ ಇದ್ ಕ್ಯಾನ್.
ಅಯ್ಯೇ ನೀನು? ನಾನು ಯಾರು ಕರೆಂಟ್ ಬಿಲ್ ಕಟ್ಕೊಳ್ಳೋರು ಬರತ್ತಾರ ಅನ್ನತೀನಿ. ಅಲ್ಲೇ ಇಟ್ಟು ಹೋಗಿ, ಮತ್ತೆ ನಿನ್ನ ನಾನು ಬಂದು ತಗೊಳ್ಳೋದು.
ಮತ್ತ್ಯಾಕ್ ಬರ್ತಾರ ಅವ್ರು? ಮೊನ್ನೆ ಏನ ಬಂದ್ ಕಟ್ಕೊಂಡ್ ಹೋಗಿಲ್ಲ ಏನ್? ಹಗ್ಲೆಲ್ಲ ಬರಕ್ ತಲೆ ಕೆಟ್ಟೈತ ಅವ್ರಿಗೆ. ಜಲ್ದಿ ಎತ್ ತಗೋ ಬಾ, ಮತ್ತ ಹೊಲಕ್ ಹೋಗ್ ಬರಕ್ ಲೇಟ್ ಆಕೇತ್ ನಮ್ಗ. ಹೋಗ್ ಒಂದ್ ಸ್ವಲ್ಪ ಎತ್ತುಗಳಿಗೆ ನೀರಿಟ್ಟು ಹುಲ್ ಕೊಯ್ದಾಕ್ ಬರ್ಬೇಕು.
ಮತ್ ಸಗನಾನು ಬಳ್ದಿಲ್ಲ, ಸಗನಾ ಬಳ್ದಾಕ್ಬೇಕು, ಊಟಕ್ ಬರಾಕ್ ಲೇಟ್ ಆಕೈತೆ. ಜಲ್ದಿ ಎದ್ ತಗೋಬೇಕು, ಏನೇನ್ ಗೊತ್ತಿಲ್ಲ ನೋಡ್ಲಿ ಗಿರಿಜಿ ನೀನು. ಮತ್ ಸಣ್ಣ ಹಾಕಿನಿ ಸಣ್ಣ ಹಾಕಿನಂತೆ. ಹಿಂಗ ಸಣ್ಣ ಪುಟ್ಟ ಎದ್ದು ಬರ ಬರ ಮಾಡಿದ್ರ ಸಣ್ಣ ಹಾಕಿ ಜಲ್ದಿ. ಅಲ್ಲಿಡು ಇಲ್ಲಿಡು, ಏನಾದ್ರ ಒಂದ್ ಕೆಲಸ ಹೇಳಿದ್ರ ಅಲ್ಲಿಡು ಇಲ್ಲಿಡು, ಬರೇ ನಮ್ಗ ಹೇಳ್ತಿ ತಿರುಗಿಸಿ. ಆತ ತಗೋ, ಅಲ್ಲಿಟ್ಟು ಹೋಗ್ಲಿ ಈಗ.
ನಾನೇನ್ ಮಾಡತ್ತೀನಿ ಇಲ್ಲಿ ಕಾಣತಿಲ್ಲ? ಅಲ್ಲಿಂದ ಇಲ್ಲಿ ಮಟ ನಡ್ಕೊಂಡು ಬಂದೆ, ಇಲ್ಲಿಂದ ಒಳಗಿಡಕ್ ನಾನ್ ಬೇಕು? ಇಟ್ಟೋಗ್ರಿ ಒಂದ್ ಸ್ವಲ್ಪ, ಏನ್ ಆಕೇತೆ? ನಾನೇ ಈ ಕೌದಿ ದಾರ ಮರ್ತ್ ಬಂದಿ ನನ್ ಗಂಗಾಗ ಅವಾಗಿಂದ ಕರೆಯತೀನಿ, ಮತ್ ಬಂದಿಲ್ಲ. ಒಳಗ್ ತಗೊಂಡೋಗ, ಅಲ್ಲಿ ತಗೊಂಡೋಗ. ಏನು ಎಷ್ಟು ಲೀಟ್ರ್ ಐತದ?
ಬಿಸ್ಲಾಗಿಂದ ಅಲ್ಲಿಂದ ಇಲ್ಲಿ ಮಟ ನಡ್ಕೊಂಡ್ ಬಂದೀನಿ, ಬರ ಬರ ಎದ್ ಕೈಯಾಗಿನ ಕ್ಯಾನ್ ತಗೋಬೇಕು ಇಡ್ಬೇಕು ಅನ್ನೋದು ಏನೇನ್ ಗೊತ್ತಿಲ್ಲ ನೋಡ್. ಏನ್ ಭಾರಿ ದೊಡ್ಡ ಕೌದಿ ಹೊಲಿಯೋಗತ್ತೆ ಕುಂತ್ ಬಿಡ್ತಾಳ ಶಿಸ್ತಾಗಿ. ಬರೋದು ಗೊತ್ತಿಲ್ಲ ಏನಿಲ್ಲ, ಮತ್ ಸಣ್ಣ ಆಗ್ತಾಳ. 2 ಲೀಟರ್ ಐತ್ ನೋಡ್ ಸೀಮೆ ಎಣ್ಣೆ, ಒಂದ್ 15 ದಿನದಾಗ ಖಾಲಿ ಮಾಡಿ ಇಟ್ಬಿಡೋದು. ಮತ್ತ ಅವ್ ಹಿತ್ತಲ್ ಕಡೆಗಿರೋ ತೆಂಗಿನ ಗರಿ, ಚಿಪ್ಪು, ಸೈಕಲ್ ರಬ್ಬಲ್ ಅವು ಅದು ಹಚ್ಚಿ ಮತ್ತೆ ಉರಿಗಿರಿ ಹಚ್ಚಿರಿ, ಖಾಲಿ ಆಗ್ಬಿಡ್ತಾವ ಜಲ್ದಿ. ಸೀಮೆ ಎಣ್ಣೆ ಸುರಿಯೋದು, ಬೆಂಕಿ ಹಚ್ಚೋದು, ಸೀಮೆ ಎಣ್ಣೆ ಸುರಿಯೋದು, ಬೆಂಕಿ ಹಚ್ಚೋದು, ಅದನ್ನ ಮಾಡಿ ಖಾಲಿ ಮಾಡ್ಬಿಡೋದು ನೋಡು. ಮತ್ತು ಮಳೆಗಾಲದೊಳಗ ಸೀಮೆ ಎಣ್ಣೆ ಇಲ್ಲ, ಕರೆಂಟ್ ಹಗ್ಲೆಲ್ಲ ಹೋಗ್ತಾವು, ಅವು ಇದ್ರಾಗ ಹಾಕಾಕ ದೀಪದೊಳಗ ಹಾಕಾಕ ಎಣ್ಣೆ ಇಲ್ಲ ಅಂತ ಗೊನ ಗೊನ ಅನ್ನೋದು ಆಮೇಲೆ.
ಏ ಹೌದದ್ ಬಿಡು, ಮಳೆಗಾಲದ ಕಾಳಜಿ ಎಷ್ಟು ವಯಸ್ಸು ಅಂತ ಗೊತ್ತಿಲ್ಲ ನನಗೆ. ಅವು ಮಂಗ್ಯಾಗಳೆಲ್ಲ ಅಡ್ಡಾಡಿ ಹಂಚೆಲ್ಲ ಹೊಡೆದಿಟ್ಟಿರ್ತಾವ. ಒಂದ್ ಸ್ವಲ್ಪ ಮ್ಯಾಲ ಹತ್ಬೇಕು, ನೋಡ್ಬೇಕು, ಮಾಡ್ಬೇಕು ಅನ್ನೋದು ಏನೇನ್ ಗೊತ್ತಿರೋದಿಲ್ಲ. ಈಗ ದೊಡ್ಡದಾಗಿ ಸೀಮೆ ಎಣ್ಣೆ ಅಷ್ಟು ಖಾಲಿ ಮಾಡ್ತೀರಿ, ಇಷ್ಟು ಖಾಲಿ ಮಾಡ್ತೀರಂತೆ. ಗೊತ್ತಾಯ್ತು ತಗೋ ನಮ್ಗೆ ಎಷ್ಟೆಷ್ಟು ಖಾಲಿ ಮಾಡ್ಬೇಕು ಅನ್ನೋದು. ಅಲ್ಲಿಟ್ಟು ಹೋಗ್, ಹೋಗ್ತೀನಿ. ದಾರ ಹುಡ್ಕಕ್ ಹೋಗತ್ತಿದ್ನಿ, ಹಂಗ ತಗೊಂಡ್ ಹೋಗಿನ ಕೈಯಾಗಿನ್. ಮತ್ತೆ ಏನ್ ಮಾಡೋದು? ಇಂಥ ದೊಡ್ಡ ಮೈ ಇಟ್ಕೊಂಡು ಎದ್ರಕೊಂಡು ಎದ್ರಕೊಂಡು ಹೋಗಿ ಅವ್ ಹಂಚೆಲ್ಲ ಅಷ್ಟು ಸರಿ ಮಾಡ್ತೀನಿ ನಾನು. ಒಂದ್ ವರ್ಷ ಆದ್ರೆ ಮಾಡೋನ್ ಗಿರಿಜಿ, ಇದ್ ಮಾಡೋಣ ಅಂತ ಹೇಳ್ತಿ, ನೋಡೋಣ. ಈ ವರ್ಷ ಏನಾದ್ರೂ ಮಾಡ್ಕೋರಿ, ನಾನಂತೂ ಸರಿ ಮಾಡೋದಿಲ್ಲ. ಅದು ಒಂದ್ ತಾಡ್ಪತ್ರೆ ಐತೆ, ಅದನ್ನ ಕಲ್ಲಿಟ್ಟು ನಡಿ ಅಂದ್ಬಿಡ್ತೀನಿ.
ಮಾಡ್ ಮಾಡಿ ಏನೇನ್ ಮಾಡ್ತೀನಿ ನೋಡ್, ಮಾತ್ ಎತ್ತಿದ್ರ ಜಗಳಕ್ಕ ನಿಂತ್ ಬಿಡ್ತಾಳ, ಜಗಳ ಗಂಟಿ ಹೋದದ್. ಆತ ತಗೋ, ಹೊಲಕ್ ಹೋಗಕ್ ಲೇಟ್ ಆಗತೈತ್ ನನ್ಗ. ಇಲ್ಲಿ ಕಟ್ಟೆ ಮ್ಯಾಗ ಇಟ್ಟು ಹೋಗ್ತೀನಿ ನೋಡ್, ತಗೊಂಡೋಗ್ ಯಾವಾಗಾದ್ರ.
ಅಲ್ಲಿ ಕಟ್ಟೆ ಮ್ಯಾಗ ಇಟ್ಟು ಹೋಗೋ ಬದಲು ಒಂದೆರಡು ಹೆಜ್ಜೆ ಹೋಗಿ ಒಳಗಿಟ್ಟು ಹೋಗಿದ್ರೆ ಏನಾಗೋದು ನೋಡು. ಒಟ್ಟ ಬೇರೆಯವ್ರಿಗೆ ಮತ್ತೆ ಕೆಲಸ ಇಡ್ಬೇಕಲ್ಲ. ಸರಿ ಆಯ್ತು ತಡಿ. ಏನ್ ಗಂಗಾ ಏನ್ ಬಂದ್ಲ ಏನ್ ನೋಡೋಣ ತಡಿ. ಗಂಗಾ, ಗಂಗಾ! ಹಾ ರೀ ಅತ್ತೆ, ಕರದ್ರಿ? ಹ್ಞೂ ನಾವ ಅವಾಗಿನ ಕರೆಯತ್ತೀನಿ ನೋಡಿ, ಏನ್ ಮಾಡತ್ತಿದ್ದಿ? ಹೌದ್ರಿ, ಏನೋ ಕೇಳಿಸಿಲ್ರಿ ನನಗೆ. ಹಿತ್ತಲ್ ಕಡೆಗ ಮಸಿ ಬಟ್ಟೆ ತೊಳೆಯತ್ತಿದ್ನಿ ರೀ ನಾನು. ಈಗ ಅಡಿಗೆ ಮನೆ ಕಸ ಗುಡ್ಸೋಣಂತ ಬಂದಿರಿ, ನೀವು ಕೂಗೋದ್ ಕೇಳಿಸ್ದೆ, ಹಂಗ ಬಂದಿರಿ ಹೊರಗೆ. ಹೌದೇನು ಅನ್ಕೊಂಡಿ ನಾನು, ಹಿತ್ತಲ್ ಕಡೆಗ ಇರ್ಬೇಕಿಕೆ, ಅದಕ್ಕೆ ಕೇಳ್ಸಾತಿಲ್ಲ ತಡಿ, ನಾನೇ ಎದ್ದೋಗೋಣಂತ ಹೋಗಾತಿದ್ನಿ. ಅಷ್ಟ್ರಾಗ ನಿಮ್ಮ ಮಾವ ಬಂತೆ. ಬಂದೆ, ಅದೇ ಸೀಮೆಣ್ಣೆ ಕ್ಯಾನ್ ಅಲ್ಲಿ ಕಟ್ಟೆ ಮ್ಯಾಗ ಇಟ್ಟು ಹೋಗೈತ್ ನೋಡವ, ಒಳಗೆ ಹೋಗ್ಬೇಕಾದ್ರೆ ಸ್ವಲ್ಪ ತಗೊಂಡೋಗ. ಇದೆ ಅದೇ ಏನವ ಅದೇ, ದಾರ, ಕೌದಿ ದಾರ ಅಲ್ಲಿಗೆ ಇಲ್ಲಿ ಬಿದ್ದೈತ ನೋಡಿ. ಕೌದಿ ತಗೊಂಡ್ ಬರ್ಬೇಕಾದ್ರೆ, ಪುಟ್ಟಿ ತಗೊಂಡ್ ಬರ್ಬೇಕಾದ್ರೆ ಪುಟ್ಟ್ಯಾಗ ಇತ್ತದ ಏನ್ ಕೆಳಗ್ ಗಿಳಗ್ ಬಿದ್ದೈತ ಏನವ. ತಗೊಂಡ್ ಬಂದ ಸ್ವಲ್ಪ ಕೊಡವ, ಎಲ್ಲಿಗೆ ಎದ್ದು ಹೋಗೋದಂತ ಮಾಡಿದ್ನಿ ನಾನು. ಕೊಡು ಒಂದ್ ಸ್ವಲ್ಪ. ಹಂಗ ಕಾಲ್ ಚಚ್ಕೊಂಡ್ ಕುತ್ಕೊಂಡ್ಬಿಟ್ಟಿನಿ ಈಗ, ಮತ್ತೆ ಎಲ್ಲಿ ಎದ್ದು ಹೋಗೋದು? ಅದು ಸೂಜಿ ಐತಿ ಇಲ್ಲಿ ದಾರ ಒಂದ, ಮತ್ತೆ ದೇವ್ರ ಕಿಟಕಿ ಐತ್ ನೋಡಿ ಅಲ್ಲಿ, ಅವು ಎಲೆ ಅಡಿಕೆ ಎಲ್ಲ ಅಷ್ಟು ಅದ್ರಾಗ ಐತ್ ನೋಡಿ ಚೀಲದಾಗ. ಸುಣ್ಣ ಡಬ್ಬಿ ಏನ್ ಕಡೆಗೆ ಇಟ್ಟಿನ, ಅದ್ರಾಗ ಐತ್ ನೋಡ್ ಒಂದ್ ಸ್ವಲ್ಪ, ಅದು ಒಂದ್ ಸ್ವಲ್ಪ ತಗೊಂಡ್ ಬಾರವ. ಹ್ಞೂ ಆಯ್ತ್ರಿ ಅತ್ತೆ, ತಂದ್ ಕೊಡ್ತೀನಿ ರೀ.
ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದದ ಕೊಡವ. ಏನು ಕೊಡ ಏನು. ಕೋಶಿ ಬಂದೈತೆ, ಏನ್ ಮ್ಯಾವ್ ಮ್ಯಾವ್ ಅನ್ನತೈತೆ? ಕೋಶಿ, ಓ ಕೋಶಿ, ಅಲ್ಲಲ್ಲಲ್ಲ ಕೋಶಿ, ಇಲ್ಲ ಕುಂತೀನಿ ನೀನು. ನನ್ ಮ್ಯಾಲೆಲ್ಲ ನೋಡಾತೀನಿ, ಎಲ್ಲೈತೆ ಎಲ್ಲೈತಂತೆ. ಅವಾಗಿಂದ ಎಲ್ಲೋಗಿದ್ದೆ? ಕೂಗ ಕೂಗಾತೀನಿ, ಈಗ ಬಂದೆ ಮ್ಯಾವ್ ಮ್ಯಾವ್ ಅಂತೆ. ಬಾ ಬಾ ಬಾಲಪ್ಪ, ಎಲ್ಲೋಗಿದ್ದೆ ನೀನು? ಬಾ ಬಾಲವ್ವ, ಅಲ್ಲೇ ಯಾಕೆ ನಿಂತ್ಕೊಂಡಿ ಮತ್ತೆ? ಏನಿಲ್ಲ, ಕೈಯಾಗ ಬಾ. ಭಾಳ ದಿನ ಆತ್ ಎತ್ಕೊಂಡಿಲ್ಲ ನಿನ್ಗೆ, ಒಂದ್ ಸ್ವಲ್ಪ ಎತ್ಕೊಳ್ಳೋಣ ಅಂತ ಕರಿಯಾತೀನಿ. ಬಾಲಪ್ಪ ಬಾ. ಕೋಶು, ಕೋಶು, ಪಿಂಕಿ ಎಲ್ಲೋತು? ಅಲ್ಲಲ್ಲಲ್ಲ, ಜಿಗ್ದ್ ಬಂತಪ್ಪ ನಮ್ ಕೋಶು. ಓನದೆ ತಿನ್ನಕ್ ಕೊಟ್ರೆ ಅಷ್ಟೇ ಬರ್ತೇನೆ ನೀನು, ಇಲ್ಲಾಂದ್ರೆ ಬರೋದಿಲ್ಲ. ಥೂ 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 ಥೂ, ಗಬ್ಬಿ ಎಷ್ಟು ವಾಸನೆ ಹೊಡೆಯತಿ ನೋಡಿ. ಜಳಕ ಅದು ಮಾಡೋದು ಏನ್ ಗೊತ್ತಿಲ್ಲ ನಿನ್ಗೆ? ಬರೇ ಕಂಟಿ ಕಂಟಿ ಅಡ್ಡಾಡ್ಕೊಂತಿರೋದು ನೋಡಿ, ಎಷ್ಟು ವಾಸನೆ ಹೊಡೆಯತಿ. ನಾಳೆಕಿಗೆ ಒಂದ್ ಸ್ವಲ್ಪ ನೀರ್ ಬಿಸಿ ಮಾಡಿ ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕಿ ಮೈ ತೊಳಿತೀನಿ ತಡಿ ನಿನ್ಗೆ. ನಾಳೆಕಿಗೆ ಮತ್ತೆ ಈಗ ಹೇಳಿದ್ ಕೇಳಿ ಎಲ್ಲಾದ್ರೂ ಓಡ್ಗಿಡ್ ಹೋಗಿದ್ದಿ ನಾಳೆ ಮುಂಜಾನೆಗೆ. ನೋಡು, ಮ್ಯಾವ್ ಅನ್ನತ್ತ ಎಲ್ಲ ಗೊತ್ತಾಕೈತಿ ಈಕಿಗೆ. ಅತ್ತೆ, ಇದ್ ತಗೊಳ್ರಿ. ಸಿಕ್ತೆ? ಚಲೋ ಆತ್ ಕೊಡವ. ಎಲ್ಲಿ ಬಿದ್ದೈತೆ ಏನಂತ ಮಾಡಿದ್ನಿ ನಾನು. ಎಲೆ ಅಡಿಕೆ ಕೊಡೋ ಮೊದ್ಲು. ಎಲೆ ಅಡಿಕೆ ಹಾಕೊಂಡೆ ಆಮೇಲೆ ಹೊಲಿತೀನಿ ಕೌದಿ. ಖುಷಿ, ಸರಿಯಪ್ಪ, ಈಗ ನಿಂದ ಆತೀಗ ಕೆಳಗಿಳಿ, ಕೌದಿ ಹೊಲಿತೀನಿ ನಾನು. ಸರಿಯಪ್ಪ, ತಗೊಳ್ರಿ. ಅಲ್ಲ, ಕುರ್ಚಿ ಕೆಳಗ್ ಬಿದ್ದಿತ್ರಿ. ಹೌದು, ಪುಟ್ಟಾಗಿನ್ ಬಿದ್ದೈತ್ ತಗೋ ಅದು. ದಾರ್ದಾಗ ಸೂಜಿ ಪೋನ್ಸ್ ಕೊಡ್ಲಿ ರೀ? ಸೂಜಿ ಬ್ಯಾಡ್ ಬಿಡವ, ಪೋನಸ್ತೀನಿ, ಕಾಣಿಸ್ತೇ ತಗೋ ನನಗೆ. ಯಾಕೋ ಏನವ, ಚಸ್ಮಾ ಗಿಸ್ಮಾ ಹೋಗೈತೆ ಏನ, ಹಾಕೊಂಡ್ರು ಇದು ಮಂಜ ಮಂಜ ಕಾಣ್ಸತೈತೆ ನೋಡ್. ಮತ್ ಪೋನ್ಸ್ ಕೊಟ್ಟು ಹೋಕಿ ಏನ. ನಿಮ್ಮ ಮಾವ ಬರತೈತೆ ಅವಾಗ ಯಾರೇನೋ ಕಾಣತನ ಇಲ್ಲ. ಇಲ್ಲಗ ತುಳಸಿ ಕಟ್ಟೆ ಹತ್ರಕ್ ಬಂದಾಗ ಆಮೇಲೆ ಹೌದಲ್ಲ ನಿಮ್ಮ ಮಾವ ಅಂತ ಗೊತ್ತಾಗತೈತೆ. ಯಾಕೋ ಏನವ, ನಂಬರ್ ಗಿಂಬರ್ ಹೋಗೈತೆ ಏನೋ ಇದು. ನಾಳೆಕಿಗೆ ರಾಜು ಹೋದ್ರ ಒಂದ್ ಸ್ವಲ್ಪ ಕೊಟ್ಟಾದ್ರ ಕೊಟ್ಟು ಕಳಿಸ್ಬೇಕವ. ನೋಡ್, ಚಸ್ಮಾ ಹಾಕಿದ್ರು ಮತ್ತು ಮಂಜ ಮಂಜ ಕಾಣ್ಸತೈತೆ. ಅಯ್ಯೋ ಅತ್ತೆ, ಅತ್ತೆ, ನೀವು ಚಸ್ಮಾ ಹಾಕೊಂಡ್ರೆ ಕಾಣಿಸ್ತೈತ್ರಿ ನಿಮ್ಗೆ, ಹಾಕೊಳ್ಳೋದೆ ಹೆಂಗ್ ಕಾಣಿಸ್ಬೇಕ್ರಿ? ಏನ್ ಹೇಳತಿ, ಚಸ್ಮಾ ಹಾಕೊಂಡಿಲ್ಲ ನಾನು? ಏ ಇಲ್ಲವ, ಹೊರಗ್ ಬರ್ಬೇಕಾದ್ರೆ ಚಸ್ಮಾ ಹಾಕೊಂಡ ಬಂದಿ ನೆನಪೈತ್ ನನಗೆ. ಹಾಕೊಂಡ್ ಬಂದಿರಿ ನೀವು ಚಸ್ಮಾ ಹೊರಗ, ಆದ್ರ ಕಣ್ಣಿಗೆ ಹಾಕೊಂಡಿಲ್ರಿ, ತಲೆಗೆ ಹಂಗ ಐತ್ರಿ. ಅದೊಂದ್ ಸ್ವಲ್ಪ ಕೈ ಇಟ್ ನೋಡ್ರಿ. ಹೌದೇ? ಅಯ್ಯೋ, ನನ್ನ ಮರವಿಗೆ ಇಷ್ಟು ನೋಡಂತಡಿ. ಅಯ್ಯ ಹೌದಲ್ಲವ, ಅದಕ್ಕ ಅನ್ನತ್ತೀನಿ ನಾನು, ಚಸ್ಮಾ ಹಾಕಿದ್ರ ಯಾಕೆ ಕಣ್ಣು ಇಷ್ಟು ಮಂಜ್ ಮಂಜ್ ಕಾಣ್ಸತ್ತಾವ ನನ್ನವಂತ. ಏನ್ ಮಾಡೋದವ, ಮರುವು ವಯಸ್ಸಾದ ಕಾಲದಾಗ. ತಡಿಯವ, ಹಾಕೋತೀನಿ ಮೊದ್ಲು. ನೋಡ್ರಿ ಈಗ. ಈಗ ಪರ್ಫೆಕ್ಟ್ ಕಾಣತೈತ್ ನೋಡವ. ನೀನ್ ಹಾಕೊಂಡಿರೋ ಬಳೆ, ಮಲ್ಲಿಗೆ ಹೂವ, ಗುಲಾಬಿ ಹೂವ, ಆ ಸಣ್ಣ ಟಿಕ್ಲಿ ಎಲ್ಲ ಪರ್ಫೆಕ್ಟ್ ಕಾಣತೈತೆ. ಆತ ತಗೋ, ನಾನು ಪೋನ್ಸ್ಕೋತೀನಿ ತಗೋ ಈಗ ದಾರ. ಅದು ಪರ್ಫೆಕ್ಟ್ ಅಲ್ರಿ ಅತ್ತೆ, ಪರ್ಫೆಕ್ಟ್ ರೀ. ಆತ ತಗೊಳ್ರಿ, ಪೊನ್ಸ್ಕೋತೀರಿ ನೀವು, ಹೋಗ್ಲಿರಿ ನಾನು. ಪರ್ಫೆಕ್ಟ್ ಯಾವ್ದೋ ಒಂದು ಸ್ವಲ್ಪ ಸ್ವಲ್ಪ ಕಲಿಯಾತೀನಿ ಇಂಗ್ಲೀಷ್. ಆತ ತಗೋ.